ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಸ್ತ್ರೀಧರ್ಮ ಭಾಗ ಎಂಟರಲ್ಲಿ ಸ್ನಾನವಾದ ಬಳಿಕ ನಾವು ಏನೇನು ಮಾಡಬೇಕು ಅಂಬುದರ ಬಗ್ಗೆ ನೋಡೋಣವಾ. ಸ್ನಾನವಾದ ಬಳಿಕ ಒಂಬತ್ತು ಗಜದ ಒಣಗಿದ ಮಡಿಸೀರೆಯನ್ನು ವಾಸುದೇವಾದಿ ಪಂಚರೂಪಗಳನ್ನು ಚಿಂತಿಸಿ ಧರಿಸಬೇಕು. ಕಚ್ಚೆ ಧರಿಸದೆ ಮಾಡಿದ ಸತ್ಕರ್ಮಗಳೆಲ್ಲವೂ ನಿಷ್ಪ್ರಯೋಜಕ. ಭೂದೇವಿಗೆ ನಗ್ನತೆಯ ಪ್ರದರ್ಶನ ಆಗಬಾರದು. ಸೀರೆ ಉಟ್ಟುಕೊಂಡು ಕುಬಸ ಹಾಕಿಕೊಳ್ಳುವಾಗ ವಾಸುದೇವಾದಿ ಪಂಚರೂಪಗಳನ್ನು ಧ್ಯಾನಿಸಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಇವೆಲ್ಲವೂ ಹೇಳಿದ್ದೀನಿ. ನಂತರ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ಕುಳಿತುಕೊಳ್ಳಬೇಕು. ವಿಧಿಯನ್ನು ಅನುಸರಿಸಿದರೆ ನಮಗೆ ಒಳ್ಳೆಯದು ತಾನೆ. ಆದ್ದರಿಂದ ಎಲ್ಲವೂ ಎಲ್ಲರೂ ನಾವು ವಿಧಿಯನ್ನು ಆದಷ್ಟು ಅನುಸರಿಸಬೇಕು. ಸ್ತ್ರೀಯರಿಗೆ ಗೋಪಿಚಂದನ ಧಾರಣೆ ವಿಧಾನ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಅದರ ಮಂತ್ರವೂ ಹಾಕಿದ್ದೀನಿ. ಆದರೂ ಇನ್ನೊಮ್ಮೆ ನಾನು ಆ ಮಂತ್ರವನ್ನು, ಮಂತ್ರದ ಅರ್ಥವನ್ನು ಹೇಳ್ತೀನಿ. ಗೋಪಿಚಂದನ ಪಾಪಜ್ಞ ವಿಷ್ಣುದೇಹ ಸಮುದ್ಭವ ಚಕ್ರಾಂಕಿತ ನಮಸ್ತೇಸ್ತು ಧಾರಣಾನ್ ಮುಕ್ತಿತೋ ಭವ. ಅಂದರೆ ಗೋಪಿಚಂದನ ನನ್ನ ಪಾಪವನ್ನು ಪರಿಹರಿಸುವವನು, ವಿಷ್ಣುವಿನ ದೇಹದಿಂದ ನೀನು ಹುಟ್ಟಿದ್ದೀಯಾ, ಶ್ರೀ ವಿಷ್ಣುವಿನ ಚಿಹ್ನೆಯಾದ ಚಕ್ರದ ಗುರುತು ನಿನ್ನಲ್ಲಿ ಇದೆ, ನಿನಗೆ ನಮಸ್ಕರಿಸಿ ನಿನ್ನನ್ನು ಧರಿಸುತ್ತೇನೆ, ಪಾಪದಿಂದ ಬಿಡಿಸಿ ಮುಕ್ತಿಯನ್ನು ಕೊಡು, ಈ ಸಂಸಾರವೆಂಬ ಸಾಗರದಿಂದ ಪಾರು ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಾವು ಗೋಪಿಚಂದನವನ್ನು ಧರಿಸಿ ನಂತರ ಗದೆಯನ್ನು ಹಚ್ಚಿಕೊಳ್ಳಬೇಕು. ಹೇಗೆ ಹಚ್ಚಿಕೊಳ್ಳಬೇಕು, ಎಷ್ಟು ಹಚ್ಚಿಕೊಳ್ಳಬೇಕು ಅಂತನೂ ಹೇಳಿದ್ದೀನಿ, ಅದನ್ನು ವಿಡಿಯೋವನ್ನು ನೋಡಿ. ಗದೆಯನ್ನು ಹಚ್ಚಿಕೊಳ್ಳುವಾಗ ನಾವು ಈ ಮಂತ್ರವನ್ನು ಹೇಳಬೇಕು. ನಾನು ಅದನ್ನು ಡಿಸ್ಕ್ರಿಪ್ಷನ್ಲಿ ನಿಮಗೆ ಕಳಿಸ್ತೀನಿ. ಗದೆ ಹಚ್ಚಿಕೊಳ್ಳುವಾಗ ಬ್ರಹ್ಮಾಂಡ ಭುವನಾರಂಭ ಮೂಲಸ್ತಂಭೋ ಗದಾಧರಃ ಕಾಮೋದಕಿ ಕರೇಯಸ್ಯತಂ ನಮಾಮಿ ಗದಾಧರಂ ಅಂತ ಹೇಳಿ ಗದೆಯನ್ನು ನಾವು ಹಚ್ಚಿಕೊಳ್ಳಬೇಕು. ಇದರ ಅರ್ಥ ಏನು ಅಂತ ನೋಡೋಣವೇ. ಬ್ರಹ್ಮಾಂಡವೆಂಬ ಆಧಾರ ರೂಪವಾದ ಕಂಬದಂತೆ ಇರುವ ಗದೆಯನ್ನು ಧರಿಸಿರುವ ನೀನು ನನ್ನನ್ನು ಉದ್ಧರಿಸು. ಗದೆಯನ್ನು ಹಚ್ಚಿಕೊಂಡು ಅದ ಅದರ ಮೇಲೆ ನಾವು ನಾರಾಯಣ ಮುದ್ರೆಯನ್ನು ಹಚ್ಚಿಕೊಳ್ಳಬೇಕು. ನಾರಾಯಣ ಮುದ್ರೆಯನ್ನು ಹಚ್ಚಿಕೊಳ್ಳುವಾಗ ಈ ಮಂತ್ರವನ್ನು ಪಠಿಸಬೇಕು.
ಆ ಮಂತ್ರ ಏನು ಅಂದ್ರೆ, ಅನಂತಾಸನ, ಶ್ವೇತಾದ್ವೀಪ, ವೈಕುಂಠ ಇಂಥ ಭೀಮಸೇನ ದೇವರ ಗದೆಯಲ್ಲಿ ಅದೇ ಅಂದರೆ ಶ್ರೀನಾರಾಯಣನ ಕರದಲ್ಲಚ್ಚುತೆ ವಿಪ್ರರು ಹಚ್ಚಿಕೊಂಡರೆ ಪಾಠ ಹೇಳೋರು, ಬ್ರಹ್ಮಚಾರಿಗಳು ಹಚ್ಚಿಕೊಂಡರೆ ಜ್ಞಾನಿಗಳಾಗೋರು, ಸುಮಂಗಲಿಗಳು ಹಚ್ಚಿಕೊಂಡರೆ ಮೂರು ಕೋಟಿ ಪುಣ್ಯ ಬರೋದು, ಅಮಂಗಲಿಗಳು ಹಚ್ಚಿಕೊಂಡರೆ ಅನಂತ ಕೋಟಿ ಪಾಪ ಸುಟ್ಟು ಹೋಗೋದು. ಹತ್ತಿರದೆ ಪುಣ್ಯ, ಹರದಿದೆ ಪಾಪ. ಇಂತಹ ಭೀಮಸೇನ ದೇವರ ಗದೆ ಹಚ್ಚಿಕೊಂಡವರಿಗೆ ಕಾಶಿಗೆ ಹೋದಷ್ಟು ಪುಣ್ಯ, ಗಂಗಾ ಸ್ನಾನ ಮಾಡಿದಷ್ಟು ಪುಣ್ಯ, ಸೇತು ಮಾಧವನ ನೋಡಿದಷ್ಟು ಪುಣ್ಯ, ಬಿಂದು ಮಾಧವನ ನೋಡಿದಷ್ಟು ಪುಣ್ಯ. ಇತಿ ಶ್ರೀ ಗದಾನಾರಾಯಣ ಸ್ತೋತ್ರಂ ಸಂಪೂರ್ಣಂ ಅಂತ ಹೇಳಿ ನಾವು ಗದೆ ಮತ್ತು ನಾರಾಯಣ ಮುದ್ರೆಯನ್ನು ಹಚ್ಚಿಕೊಳ್ಳಬೇಕು. ಅರಿಶಿನ ಹಚ್ಚಿಕೊಳ್ಳುವಾಗ ಹೇಳುವ ಮಂತ್ರವನ್ನು ನೋಡೋಣ. ಗೆಲ್ಲಕ್ಕೆ ಕಿವಿ ಹತ್ರ ನಾವು ಅರಿಶಿನ ಹಚ್ಚಿಕೊಳ್ಳಬೇಕು. ಹಳದಿ ಹರಿದ್ರಾದೇವಿ ಬ್ರಹ್ಮ ಬ್ರಹ್ಮದ್ರಸ್ಯ ಮುಖಕಾಮಿನಿ ಪುತ್ರ ಮಿತ್ರ ಅಭಿವೃದ್ಧಿರಸ್ತು ಸುಖಂತು ಅಂತ ಹೇಳಿ ನಾವು ಅರಿಶಿನವನ್ನು ಹಚ್ಚಿಕೊಳ್ಳಬೇಕು. ಸುಮಂಗಲಾದೇವಿ ಬಟ್ಟು ಅರಿಶಿನ ಹಚ್ಚಿಕೊಂಡರೆ ಬೆಟ್ಟದಷ್ಟು ಮುತ್ತೈದೆತನ ಕೊಡುವವಳು. ಕುಂಕುಮ ಹಚ್ಚಿಕೊಳ್ಳುವಾಗಲೂ ಮಂತ್ರ ಇದೆ. ಅಂದ್ರೆ ಊರ್ಧ್ವಾ ಪುಂಡ್ರ ಲಲಾಟೇತು ಭರ್ದೃ ಆಯುಷ್ಯವರ್ಧಕಂ ಲಲಾಟೇ ಕುಂಕುಮಶ್ಚೈವ ಸದಾ ಲಕ್ಷ್ಮಿ ನಿವಾಸಕಂ ಅಂತ ನಾವು ಹೇಳಿ ಲಲಾಟದಲ್ಲಿ, ಲಲಾಟ ಅಂದ್ರೆ ಹಣೆಯ ಮೇಲೆ ನಾವು ಉದ್ದವಾಡದಲ್ಲಿ ನಾವು ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಅದರ ಅರ್ಥ ಏನು ಅಂದ್ರೆ, ಲಲಾಟದಲ್ಲಿ ಕುಂಕುಮ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯ ವಾಸ ಯಾವಾಗಲೂ ಇರುತ್ತದೆ, ಪತಿಯ ಆಯುಷ್ಯವು ಹೆಚ್ಚುತ್ತದೆ. ಇನ್ನೊಂದು ಮಂತ್ರನೂ ಇದೆ, ಅದನ್ನು ನಾನು ಹೇಳಿದ್ದೀನಿ. ರಮಾಂ ಅಪರ್ಣಾಂ ಸಾವಿತ್ರೀಂ ವೈದೇಹಿಂ ಅರುಂಧತಿಂ ಸೌಭಾಗ್ಯಾಯ ನಮಸ್ಕೃತ್ಯ ಕುಂಕುಮಂ ಧಾರಯಾಂ ಯಹಂ ಅಂತ ಹೇಳಿ ನಾವು ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಯಾವಾಗಲೂ ಅರಿಶಿನ ಕುಂಕುಮ ಹಚ್ಚಿಕೊಳ್ಳುವಾಗ ಈ ಮಂತ್ರವನ್ನು ಹೇಳಿ ಹಚ್ಚಿಕೊಳ್ಳಬೇಕು. ಶಾಸ್ತ್ರ ಪ್ರಕಾರ ಊರ್ಧ್ವ ಪುಂಡ್ರ ಹಚ್ಚುವುದರಿಂದ ಕಲಿ ಹೋಗುತ್ತಾನೆ. ಗದೆಯನ್ನು ಹಚ್ಚುವುದರಿಂದ ಕೃಷ್ಣನ ಸನ್ನಿಧಾನ ಯಾವಾಗಲೂ ಇರುತ್ತದೆ. ಹಣೆಯಲ್ಲಿ ಕುಂಕುಮ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯ ಸನ್ನಿಧಾನ ಆಗುತ್ತದೆ, ಸಂಪತ್ತು ದೊರೆಯುತ್ತದೆ. ನೆತ್ತಿಯಲ್ಲಿ ವಿಶ್ವನಾಮಕ ಪರಮಾತ್ಮ ಶ್ರೀದೇವಿಯರೊಡನೆ ಇದ್ದಾನೆ. ಆದ್ದರಿಂದ ನಾವು ನೆತ್ತಿಗೆ ಕುಂಕುಮವನ್ನು ಹಚ್ಚಬೇಕು. ಹಣೆಯಲ್ಲಿ ತೈಜಸ ನಾಮಕ ಪರಮಾತ್ಮ ಭೂದೇವಿಯರೊಡನೆ ಇದ್ದಾನೆ. ಅಲ್ಲಿ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಕುತ್ತಿಗೆಗೆ ನಾವು ಗದೆಯನ್ನು ಹಚ್ಚುತ್ತೇವೆ. ಆ ಜಾಗದಲ್ಲಿ ಕಾಲನಾಮಕ ಪರಮಾತ್ಮ ದುರ್ಗಾದೇವಿಯೊಡನೆ ಇರುತ್ತಾನೆ. ಅಲ್ಲಿ ನಾವು ಇಲ್ಲಿ ಈ ಈ ಜಾಗದಲ್ಲಿ ನಾವು ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ನಂತರ ಬೈತಲ, ಬೈತಲದ ತುದಿಗೆ ಭಾಗೀರಥಿ ನದಿಯ ತೀರ ಎಂಬ ಅನುಸಂಧಾನದಿಂದ ಈ ಜಾಗದಲ್ಲಿ ನಾವು ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ನಂತರ ನಮ್ಮ ತಲೆಯಲ್ಲಿ ತ್ರಿವೇಣಿ ಸಂಗಮ ಇರುತ್ತದೆ. ಬೈತಲದ ಎಡಭಾಗದಲ್ಲಿ ಯಮುನಾ, ಬಲಭಾಗದಲ್ಲಿ ಗಂಗಾ, ಸರಸ್ವತಿ ಮಧ್ಯಭಾಗದಲ್ಲಿ ಗುಪ್ತವಾಗಿ ಇರುತ್ತಾಳೆ ಅಂತ ತ್ರಿವೇಣಿ ಸಂಗಮದ ಪೂಜೆ ಮಾಡಿದಂತೆ ಆಗುತ್ತದೆ ಎಂದು ಅನಿಸಿಕೊಂಡು ಈ ಜಾಗದಲ್ಲಿ ಕೂಡ ನಾವು ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಇಲ್ಲ ಇಲ್ಲೇ ತೀರ ಅಂತ ಹಚ್ಚಿಕೊಂಡ್ರು ನಡೀತದೆ. ಇವೆಲ್ಲ ಮುಗಿಸಿ ನಾವು ಸೂರ್ಯಾರ್ಘ್ಯ ಮಂತ್ರವನ್ನು ಕೊಡಬೇಕು. ಎರಡು ಸಲ ಆಚಮನವನ್ನು ಮಾಡಿ ನಂತರ ಸಂಕಲ್ಪವನ್ನು ಹೇಳಿ ನಾವು ಈಗ ಸೂರ್ಯ ಅರ್ಘ್ಯವನ್ನು ಕೊಡಬೇಕು. ಸ್ನಾನ ಆದ ನಂತರ ನಾರಾಯಣಗೆ ಅರ್ಘ್ಯ ಕೊಡಬೇಕು. ಕ ನಮಃ ಕಮಲನಾಭಾಯ ನಮಸ್ತೆ ಜಲಶಾಯಿನೇ ನಮಸ್ತೇಸ್ತು ಋಷಿಕೇಶ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿ ನಾವು ನಾರಾಯಣಗೆ ಅರ್ಘ್ಯವನ್ನು ಕೊಟ್ಟು ನಂತರ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಅಷ್ಟದಿಕ್ಪಾಲಕರ ಪ್ರಾರ್ಥನೆಯನ್ನು ಮಾಡಬೇಕು. ಅಷ್ಟದಿಕ್ಕಿನಲ್ಲಿರುವ ಅಷ್ಟದಿಕ್ಪಾಲಕರುಗಳಿರ ಏಕಚಿತ್ತ ಕೊಡಿರಿ, ಏಕಧ್ಯಾನ ಕೊಡಿರಿ, ಗುರುಮಂತ್ರಕ್ಕೆ ಆಜ್ಞಾ ಕೊಡಿರಿ ಅಂತ ಅಷ್ಟದಿಕ್ಪಾಲಕರನ್ನು ಸ್ಮರಿಸಿ ಜಪಕ್ಕೆ ಆಸನದಲ್ಲಿ ಕುಳಿತುಕೊಳ್ಳಬೇಕು. ಮತ್ತೆ ಅದು ಮುಗಿಸಿ ನಂತರ ತತ್ವಾಭಿಮಾನಿ ದೇವತೆಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ತತ್ವಾಭಿಮಾನಿ ದೇವತೆಗಳಿರ ಉತ್ತರ ಲಾಲಿಪುದು ಎತ್ತಿ ಕರವ ಮುಗಿವೆ ವಿನಯದಲ್ಲಿ, ಆತ್ಮದೊಳಗೆ ನಿಮ್ಮ ವ್ಯಾಪಾರ ಘನವಯ್ಯ, ತತ್ತತ್ ಸ್ಥಾನದಲ್ಲಿ ನಿತ್ಯವಾಗಿ ದೈತ್ಯರಿಗೆ ಸರ್ವದಾ ನಿಮ್ಮ ಪ್ರೇರಣೆಯುಂಟು, ಅತ್ತ ಎಳಸಿದಿರಿ ದುಸ್ಸಂಗಕ್ಕೆ ಚಿತ್ತದಲ್ಲಿ ನೀವೇ ನಿಜ ವ್ಯಾಪಾರ ಮಾಡುವವರು, ಸತ್ಯಕ್ಕೆ ಎರಗುವ ಮಾರ್ಗವಿತ್ತು ಉತ್ತಮ ಗುಣದಲ್ಲಿ ಮೊದಲೇ ನಿಮ್ಮ ಪೂಜಿಪ ಅರ್ಥಿಯಾಗಲಿ, ಆ ತರುವಾಯದಿ ಉತ್ತಮ ಶ್ಲೋಕ ಶ್ರೀ ವಿಜಯ ವಿಠಲನ ಸ್ತುತಿಸಿ ಆತನ್ನ ಶರಣ ನೋಳ್ಪದು ಮಾಡಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಇವಾಗ ಸಂಕಲ್ಪವನ್ನು ಮಾಡಬೇಕು. ಆ ಒಬ್ರು ಕೇಳಿದ್ರು, ಗದಾ ನಾರಾಯಣ ಮುದ್ರೆ ಅಂದ್ರೆ ಗೋಪಿಚಂದನ ಊರ್ಧ್ವ ಪುಂಡ್ರೆಲ್ಲ ಹಚ್ಚಿಕೊಳ್ಳಕ್ಕೆ ಮುಂಚೆನೆ ನಾವು ಸಂಕಲ್ಪ ಆಚಮನ ಇವೆಲ್ಲ ಮಾಡ್ಬೇಕಾ, ನಂತರ ಮಾಡ್ಬೇಕಾ ಅಂತ. ಯಾವಾಗ್ಲೂ ನಾವು ಗದಾನಾರಾಯಣ ಮುದ್ರೆ ಹಚ್ಚಿಕೊಳ್ಳಲಿಕ್ಕೆ ಮುಂಚೆ ಗೋಪಿಚಂದನ ಧಾರಣೆ ಮಾಡಿಕೊಳ್ಳುವ ಮುಂಚೆ ನಾವು ಆಚಮನ ಮಾಡಿ ಸಂಕಲ್ಪವನ್ನು ಮಾಡಬೇಕು. ಊರ್ಧ್ವ ಪುಂಡ್ರ ಸಹಿತ ಕುಂಕುಮ ಧಾರಣಾಖ್ಯ ಕರ್ಮ ಕರಿಷ್ಯೆ ಅಂತ ನಾವು ಹೇಳಿ ನೀರನ್ನು ಪೇಳಾದಲ್ಲಿ ಬಿಟ್ಟು ನಾವು ನಂತರ ನಾವು ಗೋಪಿಚಂದನ ಧಾರಣೆ ಎಲ್ಲವೂ ಮಾಡಿಕೊಳ್ಳ ಸ್ನಾನ ಮಾಡಿ ಬಂದು ಪುಡಿ ಕುಂಕುಮ ಹಚ್ಚಿ ಆಚಮನ ಮಾಡಿ ಸಂಕಲ್ಪ ಮಾಡಿ ನಂತರನೇ ನಾವು ಗೋಪಿಚಂದನ, ಗದಾ ಮುದ್ರೆ, ನಾರಾಯಣ ಮುದ್ರೆ ಇವೆಲ್ಲ ಹಚ್ಚಿಕೊಳ್ಳಬೇಕು. ಅದಕ್ಕೆ ಆಮೇಲೆ ನಾವು ಏನೇನು ಕರ್ತವ್ಯಗಳು ಅಂದ್ರೆ ಇವಾಗ ಸೂರ್ಯ ಅರ್ಘ್ಯ ಮಾಡ್ಬೇಕು, ಗುರುಮಂತ್ರ ಮಾಡ್ಬೇಕು, ಮಾಸ ನಿಯಾಮಕ ಅರ್ಘ್ಯ ಕೊಡಬೇಕು, ಇವೆಲ್ಲ ನಾವು ಕೊಡ್ತೀವಲ್ವಾ. ಅದಕ್ಕೆ ಎಲ್ಲದಕ್ಕೂ ನಾವು ಒಂದೇ ಸಲ ಆಚಮನ ಮಾಡಿ ಸಂಕಲ್ಪ ಮಾಡಿ ನಾವು ಮುಗಿಸುವಾಗ ಅಂದ್ರೆ ಆ ಪತಿ ನಿಯಾಮಕ ಎಲ್ಲ ಕಾ ದೇಶ ಕಾಲ ನಾವು ಎಲ್ಲವನ್ನು ಹೇಳಿ ಪತಿ ನಿಯಾಮಕ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತ ಹೇಳಿ ಸೂರ್ಯ ಅರ್ಘ್ಯ ಪ್ರಧಾನಂ ಅಹಂ ಕರಿಷ್ಯೆ ಅಂತ ಹೇಳಬೇಕು. ಕೃಷ್ಣ ಷಡಾಕ್ಷರ ಮಂತ್ರ ಜಪ ಅರ್ಘ್ಯಂ ಕರಿಷ್ಯೆ ಅಂತ ಹೇಳಬೇಕು. ಮಾಸ ನಿಯಾಮಕ ಅರ್ಘ್ಯಂ ಕರಿಷ್ಯೆ ಅಂತ ಹೇಳ್ಬೇಕು ಅಂತ ಒಂದೇ ಸಲ ಎಲ್ಲಾ ಅರ್ಘ್ಯವನ್ನು ಒಂದು ಸಲ ನಾವು ಮಾಡ್ತೀವಲ್ವಾ, ಆವಾಗಲೇ ನಾವು ಎಲ್ಲಾ ಅರ್ಘ್ಯವನ್ನು ಏನೇನ್ ಮಾಡ್ತೀವೋ ಅವೆಲ್ಲವನ್ನು ಬಿಟ್ಟು ನಂತರ ನಾವು ಏನೇನ್ ಮಾಡ್ಬೇಕು, ಸೂರ್ಯ ಅರ್ಘ್ಯ ಆಗಲಿ, ಆ ಕೃಷ್ಣ ಷಡಾಕ್ಷರ ಮಂತ್ರ, ಗುರುಮಂತ್ರ ಜಪ ಆಗಲಿ ಎಲ್ಲವೂ ನಾವು ಮಾಡಿ ಆಚಮನ ಯಾವಾಗಲೂ ಎರಡು ಸಲ ಆಚಮನವನ್ನು ನಾವು ಮಾಡಬೇಕು. ಒಂದು ಉದ್ದಿನ ಕಾಳು ಮುಳುಗೋ ಅಷ್ಟೇ ನೀರು ಇರಬೇಕು ನಾವು ಆಚಮನ ಮಾಡಲಿಕ್ಕೆ. ತುಂಬಾ ನೀರು ಹಾಕೊಂಡು ನಾವು ಕುಡಿಬಾರದು. ಆದ್ರಿಂದ ಎಷ್ಟು ಒಂದು ಉದ್ದಿನ ಕಾಳು ಎಷ್ಟು ಮುಳುಗುತ್ತದೋ ಅಷ್ಟೇ ನೀರು ಹಾಕಿಕೊಂಡು ನಾವು ಆಚಮನವನ್ನು ಮಾಡಬೇಕು.